ಏಪ್ರಿಲ್ 11ನೇ ತಾರೀಕು ಮುಂಬೈ ಇಂಡಿಯನ್ಸ್ ವಿರುದ್ಧದ ಹೀನಾಯ ಸೋಲಿನ ನಂತರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಮ್ಮ 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ನ 17ನೇ ಆವೃತ್ತಿಯ ಅಭಿಯಾನದಲ್ಲಿ ಗಮನಾರ್ಹ ಹಿನ್ನಡೆಯನ್ನು ಅನುಭವಿಸಿದೆ. ವಾಂಖೆಡೆ ಸ್ಟೇಡಿಯಂನಲ್ಲಿ ಮುಂಬೈ ಇಂಡಿಯನ್ಸ್ನ ಬ್ಯಾಟ್ಸ್ಮನ್ಗಳ ಅಬ್ಬರದ ಬ್ಯಾಟಿಂಗ್ಗೆ ಸಾಕ್ಷಿಯಾಯಿತು. ಹಾಗೆ 7 ವಿಕೆಟ್ಗಳಿಂದ RCB ತಂಡವನ್ನ ಸೋಲಿಸಿತು. ಮುಂಬೈ ಇಂಡಿಯನ್ಸ್ ತಂಡದ ಚೇಸಿಂಗ್ಗೆ ಇಶಾನ್ ಕಿಶಾನ್ 69 ರನ್, ಸೂರ್ಯಕುಮಾರ್ ಯಾದವ್ 52 ರನ್ ಸೇರಿಸಿದ್ರು. ಈ ಮೂಲಕ ಮುಂಬೈ ಇಂಡಿಯನ್ಸ್ 197 ರನ್ಗಳ ಗುರಿಯನ್ನ ಇನ್ನೂ 4 ಓವರ್ಗಳು ಬಾಕಿ ಇರೋ ಹಾಗೆ ಬೆನ್ನಟ್ಟಿತು. ಈ ಸೋಲು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ IPL 2024ರ ಅಂಕಪಟ್ಟಿಯಲ್ಲಿ 9ನೇ ಸ್ಥಾನಕ್ಕೆ ತೃಪ್ತಿ ಪಡೋ ಹಾಗೆ ಮಾಡಿತು. ಆಡಿದ 6 ಪಂದ್ಯಗಳಲ್ಲಿ 5ರಲ್ಲಿ ಸೋಲು ಹಾಗೆ ಒಂದೇ ಒಂದು ಗೆಲುವಿನೊಂದಿಗೆ RCB ತಂಡದ ಪ್ಲೇ ಆಫ್ ಹಾದಿ ಇನ್ನೂ ಟಫ್ ಆಗಿದೆ. IPL 2024ರಲ್ಲಿ ಪ್ಲೇ ಆಫ್ಗೆ ಅರ್ಹತೆಯನ್ನ ಬಯಸಿದ್ರೆ RCB ತಂಡ ಮುಂದಿನ ಎಲ್ಲಾ ಪಂದ್ಯಗಳಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆಗೆ ಸಿಕ್ಕಾಕೊಂಡಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮುಂಬರುವ ಪಂದ್ಯಗಳಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಹಾಗೆ ಕೋಲ್ಕತ್ತಾ ನೈಟ್ ರೈಡರ್ಸ್ನಂತಹ ಬಲಿಷ್ಠ ತಂಡಗಳ ವಿರುದ್ಧ ಸವಾಲಿನ ಪಂದ್ಯಗಳನ್ನು ಆಡಬೇಕಾಗಿದೆ. ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧದ RCB ತಂಡದ ಮುಂದಿನ ಪಂದ್ಯ ಪ್ರಸಕ್ತ ಲೀಗ್ನಲ್ಲಿ ಪ್ಲೇ ಆಫ್ ರೇಸ್ನಲ್ಲಿ ಉಳಿಯೋದಕ್ಕೆ ತುಂಬಾನೇ ನಿರ್ಣಾಯಕ. ಇನ್ನು 8 ಪಂದ್ಯಗಳು ಬಾಕಿ ಉಳ್ಕೊಂಡಿದೆ. ಬಹುತೇಕ ಎಲ್ಲವನ್ನೂ ಗೆಲ್ಲಲೇಬೇಕಾದ ಅನಿವಾರ್ಯತೆಯಿಂದ RCB ಈಗ ಕಷ್ಟಕ್ಕೆ ಸಿಕ್ಕಾಕೊಂಡಿದೆ. ನಂತರ RCB ತಂಡದ ಮುಂದಿನ ಪ್ರಯಾಣ ಕಠಿಣ ಹಣಾಹಣಿಗಳನ್ನು ಕೂಡ ಒಳಗೊಂಡಿದೆ. ಮುಖ್ಯವಾಗಿ ಗುಜರಾತ್ ಟೈಟನ್ಸ್ ವಿರುದ್ಧದ 2 ಪಂದ್ಯಗಳು ಹಾಗೆ ಪಂಜಾಬ್ ಕಿಂಗ್ಸ್, ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಸೆಣಸಾಟ ನಡೆಸಬೇಕಾಗಿದೆ. ಹಾಲಿ ಚಾಂಪಿಯನ್ ಸಿಎಸ್ಕೆ ವಿರುದ್ಧದ RCB ತಂಡದ ಅಂತಿಮ ಲೀಗ್ ಪಂದ್ಯ ತುಂಬಾನೇ ಸವಾಲಿನಿಂದ ಕೂಡಿದೆ ಅಂತ ನಿರೀಕ್ಷೆ ಕೂಡ ಮಾಡಲಾಗ್ತಿದೆ.